ನಗರದ ಅತ್ತಾವರದಲ್ಲಿ ಗ್ಲೋಬಲ್ ಇನ್ ಸೂಟ್ ವಸತಿ ಮತ್ತು ವಾಣಿಜ್ಯ ಸಂಕೀರ್ಣದಲ್ಲಿ ವಸತಿ ಸೌಲಭ್ಯ ಗ್ರಾಹಕರಿಗೆ ಆರಂಭಿಸಲಾಗಿದೆ. ಶೀಘ್ರದಲ್ಲಿ ರೆಸ್ಟೋರೆಂಟ್ ಸೌಲಭ್ಯವನ್ನು ಆರಂಭಿಸಲಾಗುವುದು ಎಂದು ಸಂಸ್ಥೆಯ ಪ್ರವರ್ತಕರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ವಸತಿ ಸಮುಚ್ಚಯದಲ್ಲಿ ಇಪ್ಪತ್ತೊಂಬತ್ತು ರೂಂಗಳು ಹಾಗೂ ಸೂಟ್ಗಳು ಗ್ರಾಹಕರಿಗೆ ತಂಗಲು ಆಧುನಿಕ ಸೌಲಭ್ಯಗಳೊಂದಿಗೆ ಮಂಗಳೂರು ನಗರದ ಪ್ರಮುಖ ಕೇಂದ್ರವಾದ ಅತ್ತಾವರದಲ್ಲಿ ಲಭ್ಯವಿರುತ್ತದೆ ಎಂದು ರಾಜೇಂದ್ರ ಅವರು ತಿಳಿಸಿದ್ದಾರೆ.
ಮತ್ತು ನಾಲ್ಕನೇ ಮಹಡಿಯಲ್ಲಿ ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವಂಥ ಒಂದು ವಸತಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಇಪ್ಪತ್ತ ಒಂಬತ್ತು ರೂಮ್ ಇದೆ. ಅದರಲ್ಲಿ ಡಬಲ್ ರೂಮ್, ಸಿಂಗಲ್ ರೂಮ್ ಮತ್ತು ಸೂಟ್ ರೂಮ್ ಹೇಳಿ ಮೂರು ಮೂರು ಥರದ ವ್ಯವಸ್ಥೆಯೊಂದಿಗೆ ಇವತ್ತು ಅದನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವ ಹೆಸರಿನಲ್ಲಿ ಈ ವಸತಿ ಸಮುಚ್ಚಯವನ್ನು ಇದರಲ್ಲಿ ನಡೆಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಿಮ್ಮ ಪ್ರಚಾರದ ಮೂಲಕ ಈ ಹೋಟೆಲ್ನಲ್ಲಿ ಯಾವಾಗಲೂ ರೂಮ್ ಫುಲ್ ಆಗಬೇಕು, ನಿಮ್ಮ ಸಹಕಾರಕ್ಕೆ ಬೇಕು ಅನ್ನುವಂಥದ್ದನ್ನು ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಥರದ ಅವರಿಗೆ, ಇಲ್ಲಿ ವಸತಿಗೆ ಬರುವವರಿಗೆ ಎಲ್ಲ ಥರದ ತಿಂಡಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದ್ದರಿಂದ ಮತ್ತು ಅವರಿಗೆ ಇಲ್ಲಿಂದಲೇ ಈ ಫ್ಲೋರು, ಕೆಳಗಿನ ಫ್ಲೋರ್ನಿಂದಲೇ ಮೇಲಕ್ಕೆ ರೂಮ್ನಲ್ಲಿ ಹೋಗಲಿಕ್ಕೆ ಲಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಸಹ ಪ್ರವರ್ತಕರಾದ ಮೇಘರಾಜ್ ಉಪಸ್ಥಿತರಿದ್ದರು. ಇನ್ನು ಎಚ್ಡಿಎಫ್ಸಿ ಶಾಖೆಯನ್ನು ಸಹ ಅತ್ತಾವರದ ಗ್ಲೋಬಲ್ ಇನ್ ಸೂಟ್ನಲ್ಲಿ ಎಸ್ಸಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರು ಶುಭ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ H D F C Attavara branch manager Dheeresh Kattemane, cluster head Vasudevan, Philip Quadras, circle head Mohan ಮೊದಲಾದವರು ಉಪಸ್ಥಿತರಿದ್ದರು.